ತಿಂತೀಯಾ?
ಭಾನುವಾರ ಉಪವಾಸ ಸರ್.
ಇವತ್ತಿನ ಚಾಲೆಂಜ್ ಒಂಥರ ಚೆನ್ನಾಗಿದೆ. ಮುದ್ದೆ ಜೊತೆಗೆ ಟೀ ಹಾಕೊಂಡು ತಿನ್ನೋದು. ಮುದ್ದೆ ಯಾರು ಮಾಡೋದು, ಟೀ ಯಾರು ಮಾಡೋದು ಅಂತ ಬಂದಾಗ ನಮ್ಮ ಯಜಮಾನ್ರು ನನಗೆ ನೀನು ಮುದ್ದೆ ಮಾಡು, ನಾನು ಟೀ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಸರಿ, ನಾನು ಮುದ್ದೆ ಮಾಡ್ತೀನಿ ಅಂತ ಹೇಳಿದೆ. ಹಾಗೆ ನಾನು ಮುದ್ದೆ ಈಗೀಗ ಕಲ್ತಿರೋ ಕಾರಣ ಇವತ್ತು ಮುದ್ದೆ ಬಂದು ಗುಂಡ್ ಗುಂಡಾಗಿ ಬಂದಿತ್ತು. ನನಗೆ ತುಂಬ ಖುಷಿ ಆಗ್ತಿತ್ತು ಮುದ್ದೆ ನೋಡೋದಕ್ಕೇನೆ. ಮುದ್ದೆಗೆ ಟೀ ಹಾಕೊಂಡು ತಿನ್ನೋದು ಒಂದು ಮೂವಿನಲ್ಲಿದೆ, ಅದು ನೋಡೇನೆ ಟ್ರೈ ಮಾಡ್ತಾ ಇರೋದು. ನೀವು ಕಮೆಂಟಲ್ಲಿ ತಿಳಿಸಿ ಅದು ಯಾವ ಮೂವಿ ಅಂತ.
ನನ್ನ ಹುಡುಗಿ ಮುದ್ದೆನ ಸಖತ್ತಾಗಿ ಮಾಡಿದ್ಲು, ಗುಂಡ್ಗುಂಡಾಗಿ ಬಂದಿತ್ತು. ನಾನು ಮೊದಲನೇ ಟೈಮ್ ಟೀ ಮಾಡ್ತಾ ಇರೋದು. ಏನೇನು ಎಷ್ಟೆಷ್ಟು ಹಾಕಬೇಕು ಅಂತ ಮೇಡಮ್ ಅವ್ರ ಹತ್ರ ಕೇಳ್ತಾ ಮಾಡ್ತಾ ಇದ್ದೆ. ಟೀ ಪುಡಿ ಎಷ್ಟು ಹಾಕಬೇಕು, ಸಕ್ಕರೆನ ಎಷ್ಟು ಹಾಕಬೇಕು ಅಂತ. ಸಕ್ಕರೆನ 3 ಸ್ಪೂನ್ ಹಾಕು ಅಂದರು, 3 ಸ್ಪೂನ್ನ ಹಾಕ್ತೆ. ಅದಾದಮೇಲೆ ಶುಂಠಿ ಹುಡುಕ್ತಾ ಇದ್ದೆ, ಶುಂಠಿ ಏನು ಕಾಣಿಸ್ಲಿಲ್ಲ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಾ ಅಂತಲೂ ಕೇಳಿದೆ. ಮೇಡಮ್ ಅವರು ಬೇಡ ಅಂತ ತಡೆದ್ರು. ಹಾಕಿದ್ರೆ ಚೆನ್ನಾಗಿರೋದೇನಪ್ಪ.
ಬಿಟ್ಟಿದ್ರೆ ಖಂಡಿತವಾಗ್ಲೂ ಆಗ್ತಿದ್ರು. ಹಾಗೆ ಮೊದಲನೇ ಸರಿ ಟೀ ಮಾಡ್ತಿರೋದಲ್ವ, ಹಾಗಾಗಿ ಈ ಥರ ಎಲ್ಲ ಆಡ್ಕೊಂಡು ಟೀ ಮಾಡ್ತಾ ಇದ್ರು. ಖುಷಿ ಆಗ್ತಿತ್ತು ಇವ್ರನ್ನ ಈ ಥರ ನೋಡೋದಕ್ಕೆ. ಟೀ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ರು. ಮೊದಲನೇ ಸಲ ಮಾಡಿದ್ದಾರೆ ಅಂತ ಅನ್ನಿಸ್ಲಿಲ್ಲ. ಮುದ್ದೆ ಮತ್ತು ಟೀ ಏನೋ ರೆಡಿ ಆಯಿತು. ಚಾಲೆಂಜ್ ಈಗ ಸ್ಟಾರ್ಟು. ಮುದ್ದೆನ ಚೆನ್ನಾಗಿ ಟೀಯಲ್ಲಿ ಕಲಿಸ್ಕೊಂಡ್ವು. ಕಲಿಸ್ಕೊಂಡು ಒಬ್ರಿಗೊಬ್ರಿಗೆ ತಿನ್ನಿಸಿದ್ವಿ. ನನಗಂತೂ ಟೇಸ್ಟ್ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಇವ್ರು ಇಷ್ಟ ಆಗಿರೋ ಥರ ನಡ್ಕೋತಾ ಇದ್ರು. ಗೊತ್ತಿಲ್ಲ ನಿಜವಾಗ್ಲೂ ಇಷ್ಟ ಆಯಿತೋ ಇಲ್ವೋ ಅಂತ. ದಿನಗಳು ಭರವಸೆಗಳೊಂದಿಗೆ ಪ್ರಾರಂಭವಾಗುತ್ತವೆ ಮತ್ತು ಕನಸುಗಳೊಂದಿಗೆ ಕೊನೆಗೊಳ್ಳುತ್ತವೆ. ದಿನವು ಕೆಲವು ಸವಾಲುಗಳಿಂದ ಪ್ರಾರಂಭವಾಗುತ್ತದೆ, ಆದರೆ ನಿತ್ಯ ಖಂಡಿತವಾಗಿಯೂ ಕೆಲವು ಅನುಭವದೊಂದಿಗೆ ಕೊನೆಗೊಳ್ಳುತ್ತದೆ. ಅದೇ ಜೀವನ. ಎಲ್ಲರ ದಿನ ಶುಭವಾಗಲಿ.